ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಬಂದಾಯಿತು. ಮತ್ತೆ ಯಾಕೆ ಬಂದಿದ್ದೀನಿ? ನಿಮ್ಮ ತಲೆ ತಿನ್ನೋಣ ಅಂತ. ಓಹೋ, ನಿಮ್ಮ ತಲೆನ ಗೋಬಿಮಚ್ಚುರಿ ಏನ್ರಿ ತಿನ್ನೋದಕ್ಕೆ? ಛೀ, ನಾನೆಲ್ಲಿ ತಲೆ ಎಲ್ಲ ತಿನ್ನಲ್ಲಪ್ಪ, ಸುಮ್ಮನೆ ಹಂಗೆ ಭಾಷಣ ಬಿಗಿದ್ಬಿಟ್ಟು ಹೋಗ್ತಾ ಇರ್ತೀವಿ ನಮ್ಮ ಕೆಲಸ ನಾವು ಮಾಡಿಕೊಂಡು. ಹಾಗೆ ಬನ್ನಿ, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಕೋಳಿ ಮುರಿದ ಕಾಲಿನ ಥರ ಬಿದ್ದಿರುವ ನನ್ನ ಮಗನನ್ನು ತೋರಿಸುತ್ತೇನೆ ನೋಡಿ. ಹೆಂಗಿದೆ ಅವನ ಕಾಲು? ಸೂಪರಾಗಿದೆ ಅಲ್ವಾ? ಬಡ್ಡೆ ತದು ಮುಚ್ಕೊಂಡಿರೋಕ್ಕಾಗಲ್ಲ ಮನೆಯಲ್ಲಿ. ಹೋಗ್ಬಿಟ್ಟು ಅದಾಡ್ತೀನಿ ಇದಾಡ್ತೀನಿ, ಏನು ಇವನು, ಏನದು ಸ್ಪೈಡರ್ ಮ್ಯಾನು ಇವನು, ಅಲ್ಲಿಂದ ಇಲ್ಲಿಗೆ ಜಂಪ್ ಹೊಡೆಯೋದಕ್ಕೆ ಹೋಗ್ಬಿಟ್ಟು ಕಾಲೇಟ್ ಮಾಡಿಕೊಂಡು ಬಂದ್ಬಿಟ್ಟು ಇವಾಗ ಸೈಲೆಂಟಾಗಿ ಟಿವಿ ನೋಡ್ಕೊಂಡು ಬಿದ್ದಿದ್ದಾನೆ. ಅದರಲ್ಲಿ ವಿಡಿಯೋ ಮಾಡಿಬಿಡಿ, ಇದೆಲ್ಲ ತೋರಿಸ್ಬಿಡಿ ಅಮ್ಮ ಬೇಡ ಅಂತ ಹೇಳ್ತಿದ್ದಾನೆ. ಮುಚ್ಕೊಂಡಿರಲ್ಲ, ನಾನು ವಿಡಿಯೋ ಮಾಡೇ ಮಾಡ್ತೀನಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ಓಕೆ, ಅದನ್ನು ಅಲ್ಲಿಗೆ ಬಿಡೋಣ. ಇವಾಗ ನಾವು ಆಚೆ ಹೊರಟಿದ್ದೇವೆ. ಎಲ್ಲಿಗೆ? ಇವತ್ತು ಸಂಡೇ ಲಾಗ್ ಅಂತ ನೀವು ತಿಳ್ಕೊಬೋದು. ಸಂಡೇ ಯಾರು ಅಡುಗೆ ಮಾಡ್ತಾರಾ, ತಿಂಡಿ ಮಾಡ್ತಾರಾ? ಅಡುಗೆ ಮಾಡ್ಬೋದು, ತಿಂಡಿ ಮಾಡೋ ಮನಸ್ಸಿರಲಿಲ್ಲ. ಸೊ ಅದಕ್ಕಾಗಿ ತಿಂಡಿ ತಿನ್ಕೊಂಡು ನನ್ನ ಪಾರ್ಟ್ಸ್ ಆಫ್ the ಬಾಡಿಗಳಿದಾರಲ್ಲ, ಅಂದರೆ ನನ್ನ ಮಕ್ಕಳಿಗೆ ಪಾರ್ಸೆಲ್ ತೊಗೊಂಬಂದ್ಬಿಡೋಣ ಅಂತ ಇಬ್ಬರು ನಾನು ನಮ್ಮ ಯಜಮಾನರ ಜೊತೆ ಹೊರಟಿದ್ದೇನೆ. ಈ ಸೂರ್ಯರಾಯ ನನ್ನ ಕಣ್ಬಿಡೋಕ್ಕೆ ಬಿಡ್ತಾ ಇಲ್ಲ ನೋಡಿ, ಆ ರೇಂಜಿಗೆ ಬಿಸಿಲು ಹೊಡಿತಾ ಇತ್ತು. ಅಂದರೆ ಅಷ್ಟು ಲೇಟಾಗಿ ಎದ್ದಿದ್ದೀನಿ ಅಂತ ಅರ್ಥ ಅವತ್ತು. ಓಕೆ, ನೆಕ್ಸ್ಟು ಬಂದಾಯಿತು, ನಮ್ಮ ಗಾಡಿ ನಿಂತಾಯಿತು, ಹೋಟೆಲ್ ಹತ್ರ ಬಂದ್ವಿ. ವೆರೈಟಿ ವೆರೈಟಿ ನೋಡಿದಾಯಿತು, ಏನು ತೊಗೋಬೇಕು ಅಂತ ಥಿಂಕು ಮಾಡಿದಾಯಿತು. ಫೈನಲಿ ನಮ್ಮ ಯಜಮಾನರು ತರಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಅಲ್ಲ, ಇವಕ್ಕೇನು ಬಡ್ಡೆ ತಾವು ಯಾವ ಒಲೆನೇ ಹಚ್ಚಲ್ವ, ಇಷ್ಟು ಜನ ಬಂದು ಕೂತಿದ್ದಾವ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ನಮಗೇನು ಬೇಕು ಎಲ್ಲ ತರಿಸ್ಕೊಂಡು ತಿಂತಾ ಕೂತ್ಕೊಂಡಿದ್ದೀವಿ. ಹೇಗೆ ನಾವು ಸೂಪರ್ ಅಲ್ವಾ? ಮಸಾಲೆ ದೋಸೆ ಬಿಸಿ ಬಿಸಿ ಇತ್ತು, ಪಲಾವ್ ಸೂಪರಾಗಿತ್ತು, ಹಾಗೆ ರವೆ ಇಡ್ಲಿನೂ ನಾನು ಸ್ಟೈಲಾಗಿ ತೊಗೊಂಡಿದ್ದೆ, ಅದು ಸೂಪರಾಗಿತ್ತು. ಹಾಗೆ ಫೈನಲಿ ನಾನು ಏನೋ ತಿಂಡಿ ಎಲ್ಲ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ನಮ್ಮ ಯಜಮಾನಪ್ಪ ಇಲ್ಲಿ ಏನು ತೊಗೊಂಡಿದ್ದಾರೆ, ಕಾಫಿ, ಬಿಸಿ ಬಿಸಿ ಕಾಫಿ ತೊಗೊಂಡು ಕುಡಿತಾ ಇದ್ದಾರೆ. ಅವರಿಗೆ ಕಾಫಿ ಕುಡ್ದಿಲ್ಲ ಅಂದರೆ ಕೈಕಾಲೇ ಓಡಲ್ವಂತೆ. ನಾವು ಏನು ಕುಡೀನಿಲ್ಲ ಅನ್ನೋ ಕೈಕಾಲೆಲ್ಲ ತಲೆಯೆಲ್ಲ ಓಡ್ತಾ ಇರುತ್ತೆ, ಹೆಂಗದು ಗೊತ್ತಿಲ್ಲ ನನಗೆ. ಆದ್ರೂ ಕುತ್ಕೊಂಡು ಬೋರಾಗ್ತಿತ್ತು. ಬೋರಾಗಾಗ ಸುಮ್ಮನೆ ಕೂರೋ ಮಗಳ ನಾನು ಇಲ್ವೇ ಇಲ್ಲ, ಖಂಡಿತ ಇಲ್ವೇ ಇಲ್ಲ. ಹಂಗಾಗಿ ಅಲ್ಲಿ ಇದ್ದ ಒಂದು ಬಾಟಲನ್ನು ಕಿತ್ಕೊಂಡು ಅದರಲ್ಲಿರುವ ಪೇಪರನ್ನು ತೆಗೆದು ದೋಣಿ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು ಅಂತ ಆಡ್ಕೊಂಡು ಒಂದು ದೋಣಿ ಮಾಡಿಕೊಂಡು ಆಟ ಆಡ್ಕೊಂಡು ಕುತ್ಕೊಂಡಿದ್ದೆ. ಯಾಕೆ ಆಟ ಆಡೋ ವಯಸ್ಸೇ ನಮ್ಮದು, ಚಿಕ್ಕ ವಯಸ್ಸು ಥರನೇ ಇರಬೇಕು, ಆವಾಗಲೇ ಸೂಪರಾಗಿರೋದು. ಓಕೆ, ನಮ್ಮ ಹಸ್ಬೆಂಡ್ಗೆ ಕೆಳಗಡೆನೆ ಹಿರಿ, ನಾನು ಮಕ್ಳಿಗೆ ತಿಂಡಿ ಕೊಟ್ಬಿಟ್ಟು ಬೇಗ ಬಂದ್ಬಿಡ್ತೀನಿ ಅಂತ ಲಿಫ್ಟ್ ಹತ್ತಿ ಮತ್ತೆ ಮನೆಗೆ ಬರ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಯಾವತ್ತೂ ಮಾರ್ಕೆಟ್ಗೆ ಹೋಗಲ್ಲ, ನನ್ನ ಹಸ್ಬೆಂಡೇ ಹೋಗ್ತಾ ಇರ್ತಾರೆ. ನಾನು ಇವತ್ತು ಬಂದೇ ಬರ್ತೀನಿ, ಇಡೀ ಬ್ಯಾಗ್ ತೊಗೊಂಡು ಬಂದ್ಬಿಡ್ತೀನಿ ಮಕ್ಳಿಗೆ ಕೊಟ್ಬಿಟ್ಟು ಅಂತ ಹೇಳಿ ಮನೆ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ನನ್ನ ಮಕ್ಕಳಿಗೆ ತಿಂಡಿ ತೀರ್ಥವನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಈ ಕೋಳಿ ಕಿತ್ತಾಕ್ತಾರಲ್ಲ, ಹಂಗೆ ಕಿತ್ತಾಕಿ ಕೊಡ್ತಾ ಇದ್ದೀನಿ ನನ್ನ ಮಗನಿಗೆ. ಯಾಕೆ ಅಂದರೆ ಕಾಲೇಟ್ ಮಾಡ್ಕೊಂಡು ಕೂತಿದ್ದಾನಲ್ಲ, ತಿನ್ನಲೇ ಹಿಂಗೆ ಅಂತ ತೊಗೊಂಡೋದ್ರೆ ವಿಡಿಯೋ ಮಾಡಬೇಡಿ ಅಂತ ಮುಖ ಮುಚ್ಕೊಂಡು ಸ್ಟೈಲ್ ಹೊಡಿತಾ ಇದ್ದಾನೆ. ನಾನು ಹೇ ಪೇಷಂಟ್ ಥರ ಬಿದ್ದಿದೆಯಾ, ಇದನ್ನೆಲ್ಲ ವಿಡಿಯೋ ಮಾಡಬಾರ್ದೇನೋ, ತೊಗೊಳ್ಳಲೇ ಸಾಕು ಅಂತ ಹೇಳ್ಬಿಟ್ಟು ನಾನು ಬರೋ ಹೊತ್ತಿಗೆ ತಿಂದಿಲ್ಲ ಅಂದರೆ ಮಗನೇ ಇರೋ ಇನ್ನೊಂದು ಕಾಲನ್ನು ಮುರಿದಾಕ್ಬಿಡ್ತೀನಿ ಅಂತ ಡೈಲಾಗ್ ಹೊಡೆದ್ಬಿಟ್ಟು ನಾನು ಮತ್ತೆ ಮನೆಯಿಂದ ಹೊರಗಡೆ ಹೊರಟೆ.
ಹೌದು, ನನ್ನ ಹಸ್ಬೆಂಡ್ ಕೆಳಗಡೆ ಕಾಯ್ತಾ ಇದ್ದಾರೆ. ಒಂದು ಬ್ಯಾಗ್ ತೊಗೊಂಡು ಹೊರಟಿದ್ದೀನಿ. ನನ್ನ ಹಸ್ಬೆಂಡ್ಗೆ ಫುಲ್ಲು ಶಾಕು, ನೀನು ಬರ್ತೀಯಾ ತಾಯಿ, ಅಲ್ಲಿ ಬಂದು ಏನು ಮಾಡ್ತೀಯಾ ಅಂತ ನಗ್ತಾಯಿದ್ರು. ಆದರೂ ನಾ ಏ ಬರ್ತೀನಿ, ಏನು ಬರಬಾರದು ಜಾಗನ ಅದು, ನಾನು ಬಂದೇ ಬರ್ತೀನಿ ಅಂತ ಡೈಲಾಗ್ ಹೊಡ್ಕೊಂಡು ಮತ್ತೆ ಗಾಡಿನಲ್ಲಿ ಕುತ್ಕೊಂಡು ಹೊರಟಿದ್ದೀನಿ. ಇಲ್ಲಿ ನೋಡಿ, ಈ ಸೊಪ್ಪು ಸದೆ ಎಲ್ಲ ನೋಡ್ತಾ ಇದ್ದರೆ ನಾವು ತಿನ್ನೋ ಅಂಥ ಐಟಮ್ ಇದು, ಛೇ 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 ಅಂತ ಅನಿಸುತ್ತೆ. ಆದ್ರೂ ತಿನ್ನಲೇಬೇಕಲ್ವ, ಭಗವಂತ ಕೊಟ್ಟಿರೋದು ಯಾಕೆ ತಿನ್ನಬಾರ್ದು ಅನಿಸುತ್ತೆ. ಸುಮಾರು ದಿವಸ ಆದಮೇಲೆ ಮಾರ್ಕೆಟಿಗೆ ಹೋಗಿ ತುಂಬಾ ಖುಷಿ ಖುಷಿಯಾಗಿ ಮನೆಗೆ ಬಂದು ತೊಗೊಂಬಂದಿರೋ ಐಟಮ್ನೆಲ್ಲ ಎತ್ತಿ ಇಟ್ಬಿಡೋಣ, ಆಮೇಲೆ ಅಡುಗೆ ರೇಂಜ್ ನೋಡ್ಕೊಳ್ಳೋಣ ಅಂತ ಹೇಳಿ ಅಲ್ಲಿ ತರಕಾರಿ ತೊಗೊಂಡಾಗ ನಮ್ಮ ಯಜಮಾನ್ರು ಎಲ್ಲೋಗಿದ್ರು ಅಂತ ಗೆಸ್ ಮಾಡಿ ನೋಡೋಣ. ಅವರಿಗೆ ಎಲ್ಲೋಗ್ತಾರೆ, ಮಟನ್ ಅಂಗಡಿ ಕಳಿಸಿದ್ವಿ ಮಟನ್ ತೊಗೊಂಬನ್ನಿ ಅಂತ. ಮಟನ್ ಅಂಗಡಿ ಹತ್ರ ಚಿಕನ್ ಅಂಗಡಿ ಹತ್ರ ನಾವು ಹೋಗೋ ಸೀನೇ ಇಲ್ಲ. ಯಾಕೆ ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ನೋಡಿರೋರು ಗೊತ್ತಿರುತ್ತೆ, ವರ್ಷದೊಡ್ಕು ಮಾಡಿದೆ, ಅದ್ರಲ್ಲಿ ಚಿಕನ್ ಮಟನ್ ಏನಾದ್ರು ತೊಳೆದ್ನಾ? ತೊಳೆಯೋದೇ ಇಲ್ಲ ಅಂದರೆ ಇನ್ನು ಚಿಕನ್ ಮಟನ್ ಅಂಗಡಿಗೆ ಹೋಗೋ ಸೀನ್ ಇದೆಯಾ ನಾವು? ಇಲ್ಲವೇ ಇಲ್ಲ, ಚಾನ್ಸೇ ಇಲ್ಲ. ಹೋಗಿ ಬನ್ನಿ ಪ್ರಾಣಿಗಳೇ, ನಾವು ಅಷ್ಟರಲ್ಲಿ ತರಕಾರಿ ಸೊಪ್ಪು ಹಾಳು ಮೂಳು ತೊಗೊತೀವಿ ಅಂತ ಹೇಳಿ ಅವರನ್ನು ಕಳಿಸ್ಬಿಟ್ಟು ಎಲ್ಲನೂ ಹೊತ್ಕೊಂಬಂದಿದ್ದೀನಿ. ನೋಡಿ, ಇದೆಲ್ಲ ಭಾನುವಾರ ಬೇಯಿಸೋ ಅಡುಗೆನಾ? ಇಲ್ವೇ ಇಲ್ಲ, ಚಾನ್ಸೇ ಇಲ್ಲ. ಸೋಮವಾರ ಏನೂ ತಿನ್ನಲ್ಲ, ಫ್ರೆಶ್ ಅಂದರೆ ಫ್ರೆಶ್, ದೇವ್ರಿಗೆ ಕಾಂಪಿಟೇಷನ್ ಕೊಡೋ ರೇಂಜಿಗೆ ನಾವು ಏನಂತಾರೆ ಒಳ್ಳೆ ಬುದ್ಧಿ ಕಲ್ತ್ಬಿಟ್ಟಿರ್ತೀವಿ. ಚಿಕನ್ ಮಟನ್ ಮುಟ್ಟೋದೇ ಇಲ್ಲ. ಹಾಗಾಗಿ ಆ ಸೊಪ್ಪು ಸದೆಯನ್ನು ಸೋಮವಾರ ಬೇಯಿಸೋಣ ಅಂತ ತೊಗೊಂಬಂದಿದ್ದೀನಿ. ಅಷ್ಟೇ ಸೀನ್ಗಳು. ಇಲ್ಲಿ ಕೊತ್ತಂಬರಿ ಅಕ್ಕನ ಚೆನ್ನಾಗಿ ಏನಂತಾರೆ ಟಿಶ್ಯೂ ಗಿಶ್ಯೂ ಹಾಕ್ಬಿಟ್ಟು ಹಿಂಗೆ ಬಾಕ್ಸಲ್ಲಿ ಮುಚ್ಬಿಟ್ಟು ಇಟ್ಬಿಟ್ರೆ ಸುಮಾರು ದಿವಸ ಕೊತ್ತಂಬರಿ ಸೂಪರಾಗಿರುತ್ತೆ ಅಂತ ಟಿಪ್ಸ್ ಕೊಡೋ ರೇಂಜೆಲ್ಲ ಇಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ, ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಈ ಪಾಲಕ್ ರಾಣಿನ ಎಲ್ಲ ಫ್ರಿಜ್ಜಿಗೆ ಸೇರಿಸ್ಬಿಡೋಣ. ಇದೇನಿದ್ರು ಸೋಮವಾರದ ಕೆಲಸ, ಇವತ್ತೇನಿದ್ರು ಏನು ಚಿಕನ್ ಮಟನ್ ತಿನ್ನೋ ಕೆಲಸ, ಇದಕ್ಕೆ ಮಧ್ಯದಲ್ಲಿ ನೀನು ಏನಮ್ಮ ಕೆಲಸ, ನಿನಗೆ ಕೆಲಸ ಬೇಡ, ಹೋಗಿ ಕುತ್ಕೊಂಡ್ಬಿಡು ಆರಾಮಾಗಿ ತಣ್ಣಗೆ ಅಂತ ಬಾಕ್ಸಲ್ಲಿ ಹಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಫುಲ್ಲು ನನ್ನ ಮಗ ಕಾಲು ನೋತಿದೆ, ಕೈ ನೋತಿದೆ, ಕಾಲು ನೋತಿದೆ, ಹಾಗೆ ಒದ್ದಾಕ್ಬಿಡ್ಬೇಕು. ಏನು ಈ ನನ್ನ ಮಗನ ಕಾಟ ಜಾಸ್ತಿ ಆಗಿದೆ, ಇರೋ ನಿಂಗೆ ಇಂಜೆಕ್ಷನ್ ಚುಚ್ಚಿಸ್ತೀನಿ ದೊಡ್ಡದು ಅಂತ ಹಂಗೆ ಮಾತಾಡಿಕೊಂಡು ಕಾಟ ಕೊಡೋ ರೇಂಜೆ ಕಂಡ್ರಿ ನಾನು. ಇಲ್ಲಾಂದರೆ ಅವು ಬುದ್ಧಿ ಕಲಿತವ ಇಲ್ಲ, ನಾವು ಅವಾಗ ಹಿಂಗೆ ತಲೆ ತಿನ್ಕೊಂಡು ಇದ್ರೇ ಚೆನ್ನ, ಬದುಕು ಚೆನ್ನ ಚಿನ್ನ ಅಲ್ವಾ? ಹಾಗೆ ಮಾತಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೋತಾ ಇದ್ದೀನಿ. ಯಾಕೆಂದರೆ ಸುಮಾರು 1:30 2 ಗಂಟೆ ಆಗ್ತಾ ಬಂದಿತ್ತು. ನನ್ನ ಕೆಲಸ ಇನ್ನೂ ಮುಗಿದೇ ಇರಲಿಲ್ಲ. ತೆಂಗಿನಕಾಯಿನ ಒಂದು ರೇಂಜಿಗೆ ತುರಿದಾಕ್ಬಿಡೋಣ ಅಂತ ತುರಿತಾ ಇದ್ದೀನಿ ನೋಡಿ. ಈ ಕೆಲಸ ಎಲ್ಲ ಅದೇನಂತಾರಲ್ಲ, ಈ ಹೆಣ್ಮಕ್ಳುಗಳು ಮಾಡ್ತಾರೆ. ನಾನು ಹೆಂಗೆ ಯದ್ವಾ ತದ್ವಾ ಕಷ್ಟ ಅನಿಸುತ್ತೆ ನಂಗೆ ಮಾಡೋದು. ಅದೇ ಕಷ್ಟನೇ ಮಾಡ್ತೀನಿ, ಮಾಡಲ್ಲ ಅಂತ ಏನಿಲ್ಲ. ಅಷ್ಟೊಂದು ಪೇಷನ್ಸ್ ಭಗವಂತ ಹೆಂಗಪ್ಪ ನೀನು ಕೊಟ್ಟಿದ್ಯಾ ಹೆಣ್ಮಕ್ಳಿಗೆ ಅಂತ ನಾನೇ ಅನ್ಕೊತಾ ಇರ್ತೀನಿ. ನನ್ನ ಮಗ ಕರೀತಿದ್ದ ಹಂಗೆ ಹಿಂಗೆ, ಹೇ ಮುಚ್ಚಲೇ ಬಾಯಿನ ಅಂತ, ಅದು ಇದು ಏನೇನೋ ಹಾಕ್ಬಿಟ್ಟು ಸ್ನ್ಯಾಕ್ಸ್ ಹಾಕ್ಬಿಟ್ಟು ಕೊಟ್ಬಿಟ್ಟು ಮತ್ತೆ ನಾನು ರಿಟರ್ನ್ ಬಂದಿದ್ದೀನಿ ಅಡುಗೆ ಮನೆಗೆ. ತೆಂಗಿನಕಾಯಿ ಇಟ್ಕೊಂಡು ಫೋಸ್ ಹೊಡೆಯೋರು ಯಾರನ್ನಾರು ನೋಡಿದ್ದೀರಾ? ನಾನಿದ್ದೀನಿ ನೋಡಿ, ಮಹಾನ್ ಪುಣ್ಯತಿತ್ತಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ತುರಿದಿಟ್ಟಿರುವ ತೆಂಗಿನಕಾಯನ್ನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎಸೆದ್ಬಿಡೋಣ.
ಸೋಮವಾರ ನೋಡ್ಕೊಳ್ಳೋಣ ಅದನ್ನು ಅಂತ ಹೇಳಿ ಮಿಕ್ಕಿದ ತೆಂಗಿನಕಾಯಿನೆಲ್ಲ ಹಾಕಿ ಫ್ರಿಜ್ಜಿಗೆ ಸೇರಿಸ್ತಾ ಇದ್ದೀನಿ. ಈ ಫ್ರಿಜ್ಜಿನ ಕಂಡುಹಿಡ್ದವ್ರು ಯಾರೋ ಗೊತ್ತಿಲ್ಲ. ಈ ಮನೆಯಲ್ಲಿ ಈ ಮಿಕ್ಸಿಗಿಂತ ನನಗೊಂದು ಐಡಿಯಾ ಬರ್ತಿದೆ ಕೇಳಿ. ಹೆಣ್ಮಕ್ಳಿಗೆ ಅದೇ ಕಷ್ಟ ಇದೇ ಕಷ್ಟ ಅಂತ ಅಂತೀವಲ್ಲ, ಅಯ್ಯೋ ಇವತ್ತೊಂದಿನ ಆರ್ಡ್ರ್ ಮಾಡಿಬಿಡೋಣ, ಅದು ಆರ್ಡ್ರ್ ಮಾಡೋಣ, ಇದು ಆರ್ಡ್ರ್ ಮಾಡೋಣ ಅಂತ ಅಂತೀವಲ್ಲ, ಹಂಗಿರ್ಬಾರ್ದಿತ್ತು. ಈ ಮಿಕ್ಸಿ ಅನ್ನೋ ಕಾನ್ಸೆಪ್ಟೇ ಇರಬಾರ್ದಿತ್ತು. ಆ ರುಬ್ಬಕಲ್ಲಿತ್ತಲ್ಲ ಅದೇ ಇರಬೇಕಿತ್ತು. ಆವಾಗ ನಿಜವಾದ ಲೈಫ್ ಗೊತ್ತಾಗ್ತಿತ್ತು ನೋಡಿ ನಮಗೆಲ್ಲ. ಕುತ್ಕೊಂಡು ಒಂದು ಅರ್ಧ ಗಂಟೆ ಖಾರ ರುಬ್ಬಿಟ್ಟು ಒಗ್ಗರಣೆಗೆ ಹಾಕಿದರೆ ಆ ಖಾರದಲ್ಲಿ ಬರೋ ಟೇಸ್ಟ್ ಇತ್ತಲ್ಲ, ವಾವ್. ನಾವು ಇವೆಲ್ಲ ನೋಡಿದ್ದೀವಿ, ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ದಿದ್ದು ಕೆಲಸ ಎಲ್ಲ ನೋಡಿದ್ದೀವಿ. ಇವಾಗ ಏನು ಒಂದು ಹೋಗಿ ಮಿಕ್ಸಿಗೆ ಹಾಕಿ ಒಂದು ಒಗ್ಗರಣೆ ಹಾಕಿ ಒಂದು ಸಾರು ಮಾಡ್ಕೊಂಡು ತಿನ್ನೋಕೆ ಅಳ್ತವೆ. ನಾನೆಲ್ಲ ಬೇರೆಯವ್ರದ್ದು ಹೇಳ್ತಾ ಇದ್ದೀನಿ, ನಾನೆಲ್ಲ ಮಾಡ್ತಿದ್ದೀನಿ ನೋಡಿ. ನಾನು ಎಷ್ಟು ಒಳ್ಳೆಯವಳು ನೋಡಿ. ನಾನು ಏನಾದ್ರು ಮಾತಾಡ್ತಿದ್ದೀನಾ? ಏನು ಮಾತಾಡ್ತಾಯಿಲ್ಲ, ಸುಮ್ಮನೆ ಸೈಲೆಂಟಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಅದೇ ಬೇರೆವು ಅಳ್ತಾ ಇರ್ತವೆ ಅಡುಗೆ ಮಾಡೋದಕ್ಕೆ, ಅವುಗಳ ಬಗ್ಗೆ ಹೇಳಿದೆ. ನನ್ನ ಬಗ್ಗೆ ಅಂತ ಯಾರು ಹೇಳಿದರೆ ಕಮೆಂಟ್ ಹಾಕಿದ್ರೆ ಗುದ್ದಾಕ್ಬಿಡ್ತೀನಿ ಎಲ್ರಿಗೂ, ಗೊತ್ತಾಯ್ತಾ? ಕಮೆಂಟಲ್ಲಿ ನೋಡಿ ಮಾಡಿ ಕಮೆಂಟ್ ಹಾಕಬೇಕು. ನನ್ನ ಬಗ್ಗೆ ಒಂದು ಗಪ್ಚುಪ್ ಅಂತ ಇರಬೇಕು, ಗೊತ್ತಾಯ್ತಾ? ಆಮೇಲೆ ಸೂಪರಾಗಿ ಅಡುಗೆ ಮಾಡ್ತೀಯಾ, ಆಮೇಲೆ ಸಾಕಾದ ಕೆಲಸ ಮಾಡ್ತಿದ್ದೀಯ, ಈ ಥರ ಕಮೆಂಟ್ಗಳು ಇರಬೇಕು ಕಮೆಂಟ್ ಬಾಕ್ಸಲ್ಲಿ, ಗೊತ್ತಾಯ್ತಾ? ಆಮೇಲೆ ನೆಕ್ಸ್ಟು ನಮ್ಮ ಕೂದಲನ್ನು ನೋಡಿ ಕಚ ಪಿಚಿಯಾಗಿದೆ ಅಂತ ನಾನೇ ನೋಡಿ ನಗ್ತಾ ಇದ್ದೀನಿ. ಯಾಕೆ ನೀನು ಸ್ನಾನಕ್ಕೆ ಹೋಗಿರ್ಲಿಲ್ಲ, ಆಚೆ ಎಲ್ಲ ಹೋಗಿ ಬಂದಿದ್ದಕ್ಕೆ ಗಾಡಿನಲ್ಲಿ ಆ ರೇಂಜಿಗೆ ಕೋಳಿ ಪುಕ್ಕ ನಾಯಿ ಪುಕ್ಕ ಆಗಿಬಿಟ್ಟಿತ್ತು ನನ್ನ ಕೂದಲು. ಆಮೇಲೆ ಹಂಗೆ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದಾಯಿತು, ಸೈಡಲ್ಲಿ ಮುದ್ದೆಗೆ ನೀರಿಟ್ಟಿದ್ದಾಯಿತು, ಮಟನ್ ಕುಕ್ಕರಲ್ಲಿ ಸಾರಲ್ಲಿ ಬೇಯ್ತಾ ಇರೋದಾಯಿತು. ಹಂಗೆ ಹಿಂಗೆ ಕೆಲಸ ಮಾಡಿಕೊಂಡು ಮೊದಲ ತುತ್ತು ನನ್ನದೇ ಅಂತ ಸೌತೆಕಾಯಿನ ತಿನ್ಕೊಂಡು ಹಾಗೆ ಗಾಳಿ ತೊಗೊಳ್ಳೋಣ ಅಂತ ಬಾಲ್ಕನಿಗೆ ಬಂದರೆ ರೀ. ಬಾಲ್ಕನಿಲಿ ಗಾಳಿ ಎಲ್ಲಿರುತ್ತೆ, ಬರೀ ಬಿಸಿಲು, ಗಾಡಿಗಳ ಹೊಗೆ ಬಿಟ್ಟು ಇನ್ನೇನಿರುತ್ತೆ ಅಂತ ಈ ಕಡೆ ಒಂಚೂರು ತಿರುಗಿ ನೋಡ್ರೆ ಬಟ್ಟೆಗಳ ರಾಶಿ. ಬೆಟ್ಟನೂ ಹಿಂಗೆ ಬೆಳೆಯಲ್ಲ, ಈ ರೇಂಜಿಗೆ ಬಟ್ಟೆ ಹಾಕ್ತೀರಾ ಕತ್ತೆ ನನ್ನ ಮಕ್ಕಳ ಅಂತ ಎಲ್ರಿಗೂ ಬೈಕೊಂಡು ಮತ್ತೆ ಅಡುಗೆ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಮುದ್ದೆ ನೀರು ನೋಡಿ ಯಾವ ರೇಂಜಿಗೆ ಉಕ್ಕಿ ಹರಿದು ಬಿಟ್ಟಿದೆ, ಫುಲ್ಲು ಹಳಂಗಾಗೋಯ್ತು. ಏನು ಮಾಡಲಿ, ಮತ್ತೆ ಕ್ಲೀನ್ ಮಾಡೋ ಮೂಡಲ್ಲಿ ನನಗೆ ವಿಡಿಯೋ ಮಾಡೋ ಇಂಟ್ರೆಸ್ಟೇ ಹೊರಟೋಯ್ತು. ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. Thank you so much, bye, ಮತ್ತೆ ಸಿಗ್ತೀನಿ.